ಹಲೋ. ಇಕ್ಕೋ ತೆಗಿ. ಆರಾಮ ಮಾಮ ಬರ್ರ. ಕುರ್ಚೆ ಕುರ್ಚೆ ಬಡ್ಡ್ಯಾಗಿಡ ಮಾಮ. ಇಕ್ಕೋ ತೆಗಿ. ಪೂರಾ ತೆಗ್ದೆ. ಅಟ್ಟು ಮ್ಯಾಳ ಕಾರ್ಯಕ್ರಮ ನೋಡಾಕ ಬಂದೈತ್ಲ, ಹಿಂಗ ರಾಕ್ಸ್ಟಾರ್ ಜ್ಯೋತಿ ನೋಡಾಕ ಬಂದಿರಿ? ಹಾ ಮಾಮ, ಒಂದ್ ಸ್ವಲ್ಪ ಬಿರ್ಸ್ ಬ್ಯಾಡ ಇವತ್ತ. ಯಾಕಪ್ಪ ಅಂದ್ರೆ ಇದ್ದೂರ್ ಆಕೈತಿ. ಯಾವ್ಯಾವ ಡಬಲ್ ಮೀನಿಂಗ್ ಡೈಲಾಗ್ಗಳು ಒಟ್ಟ ಹೇಳಕ್ ಹಚ್ಚಾಕ್ ಹೋಗ್ಬೇಡ್ರಿ ಇವತ್ತ. ಅಲ್ಲಿ ಕುರ್ಚಿ ಮೇಲೆ ಎಲ್ಲರೂ ನಿಂತ ಮಮ್ಮ, ಸ್ವಲ್ಪ ತೆಳಗ್ ಕುಂಡ್ರಿ ಅಟ್ಟ. ಕೂತ್ರಿ. ನಿಮ್ ನಿಮ್ ಸಿಟ್ಟು ನಮ್ಮ ಮ್ಯಾಲ ತೆಗಿತಾರೆ ನಮ್ಮ ಮಕ್ಕಳು. ಮೈನ್ ಒಂದು ಮುದುಕಿ ಚಪ್ಪಲಿ ಹೋಗೋದೈತಿ ನನಗ. ದಯವಿಟ್ಟು ಒಂದ್ ಸ್ವಲ್ಪ ಜಾಗ ಅಡಚಣೆ ಐತಿ. ಇನ್ನ ಕಾರ್ಯಕ್ರಮ 3-4 ತಾಸು ಗಚ್ಚ ಐತಿ. ನಿಮ್ಮ ಸಂಬಂಧ ದೂರ ದೂರದಿಂದ ಕಲಾವಿದ ತರಿಸಿದ ಉಮಾವರ. ಸೊ ದಯವಿಟ್ಟು ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಾನು. ಗೋಕಾಕದಿಂದ 400 400 ಕಿಲೋಮೀಟರ್ ನನಗೆ ಕರೆಸಿರು. ಅಲ್ಲಿ ಹೋದಾಗ ಒಂದು ಫೀಲಿಂಗ್ ಬೇರೆ. ಇವತ್ತು ಇಲ್ಲಿ ಅಂಬಿಗೇರಿ ಗಲ್ಲಿಗೆ ಬರ್ಬೇಕಾದ್ರೆ ಅದ್ ಏನಾಗೈತಿ ನನಗ್ ಗೊತ್ತೈತಿ. ಯಾಕಪ್ಪ ಅಂದ್ರ ಇಲ್ಲೇ ಆಡಿ ಬೆಳ್ದಾವ, ಇದ ಗಡಗಡಿಯಾಗಿ ಜಿಗದಾವ. ಇಲ್ಲಿ ಫಸ್ಟ್ ಒಂದು ಮಾತು ವೇದಿಕೆ ಮೇಲೆ ಹಚ್ಬೇಕು, ನಾನು ಹಚ್ಕೋಬೇಕಂತ ಒಂದು ಮಾತು ಹೇಳ. ಬಹುಶಃ 2001-2ರಾಗ ನಮ್ಮ ದೋಸ್ತ, ಅವನ ಹೆಸರು ಹೇಳಂಗಿಲ್ಲ, ಸೈಕಲ್ ತುಡುಗ್ ಮಾಡಿದ್ದವ. ಕಾಕನ ಮನ್ಯಾಗ, ಅಶೋಕ್ ಕಾಕನ ಮನ್ಯಾಗ ತಂದು ಕುಡಿಸಿರ ಅವನ್. ಅವನ್ ಜೋಡಿ ನನ್ನ ಕುಡಿಸಿರ್. ಅದು ಇಲ್ಲಿ ಬನ್ನಿ ಅಂದ್ರೆ ಅಂಜಿಗೆ ಬಂದು ಬಿಡ್ತೈತಿ. ಸೊ ಹಳಿ ಮೆಮೊರಿಗಳು ಭಾಳ ಅದಾವ. ಸೆಂಟ್ರಿಂಗ್ ಕೆಲಸ, ರಿಕ್ಷಾ ಗಿಕ್ಷಾ ಹೊಡ್ಕೋತ ನೀವು ಮುಂದೆ ದೊಡ್ಡವ ಆದ ಮಾಮ. ಸೊ ಇವತ್ತು ಎಲ್ಲೋ ಒಂದು ಸಣ್ಣ ಪುಟ್ಟ ಹೆಸರು ಮಾಡೇನಂದ್ರ ಅದು ನಿಮ್ ಪ್ರೀತಿ ವಿಶ್ವಾಸ ಅಂತ.
ಹಲೋ ಹಲೋ ಹಲೋ, ಒಂದ್ ನಿಮಿಷ. ಆ ಭಾವನೆಗಳೇ, ಒಂದ್ ನಿಮಿಷ, ಒಂದ್ ನಿಮಿಷ. ಆ ಭಾವನೆಗಳು ಅನ್ನೋದು ಹಂಗಿರ್ತದ. ಲಪಂಗ ರಾಜು ಉರ್ಫ್ ರಾಜು ಮುಲ್ಲಾ, ಇದು ನಮ್ಮ ವ್ಯಕ್ತಿ. ಆ ಭಾವನೆಗಳು ತುಂಬ ಬಂದಾಗ ಪದಗಳು ಬರೋದಿಲ್ಲ, ಕಣ್ಣೀರು ಬರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ರಾಜು, ನೀ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ನೀ ನಮ್ಮ ವ್ಯಕ್ತಿ, ನಿನ್ನ ಈ ಕೀರ್ತಿ ಇಡೀ ಕರ್ನಾಟಕದಲ್ಲ, ನಮ್ಮ ದೇಶದಲ್ಲಿ ಇಲ್ಲ ಇಲ್ಲ ಅಂತ ಹೇಳ್ತಾ, ನಮ್ಮ ಇಷ್ಟೊಂದು ಜನ ಇವತ್ತು ಇಲ್ಲಿ ಸೇರೈತೆ ಅಂದ್ರೆ ನಮ್ಮ ರಾಜುನ ಒಂದು ಕಲೆಯನ್ನು ನಾವು ಅನುಭವಿಸ್ಬೇಕು ಅಂತ ಬಂದಿದೀವಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು. ಸ್ವಲ್ಪ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಆಮೇಲೆ ಮತ್ತೆ ಮಾಡಕ್ಕೆ ನಾವು ಸ್ಟಾರ್ಟ್ ಮಾಡೋ ಮಟ್ಟ.
ಮಾತಾಡೋ ತಕ 2 ನಿಮಿಷ.
ಆಕ್ಚುಲಿ ಜೀವನದಾಗ ಎಂತೆಂತ ತ್ರಾಸ ಬಂದ್ರು ಕಣ್ಣೀರ್ ಬಂದಿಲ್ಲ ನನಗ. ಬಟ್ ಇವತ್ತು ಅಳು ರೀಸನ್ ಏನಪ್ಪಾ ಅಂದ್ರ, ಒಬ್ಬ ಬಹಳಷ್ಟು ಜನ ಇಂಟರ್ವ್ಯೂದಾಗ ಕೇಳಿರ್ ನನಗ, ಗೋಕಾಕದಾಗ ನಿಮ್ ಸಪೋರ್ಟ್ ಹೆಂಗಂತ ನನಗೆ ಇಂಟರ್ವ್ಯೂದಾಗ ಕೇಳಿದಾಗ ನನಗೆ ಯಾವ್ದಕ್ಕೂ ತಡೆ ಹಿಡಿಯಲ್ದ ಒಂದು ಮಗುನ್ ತರ ಪ್ರೀತಿ ಕೊಟ್ಟಂತ ನನ್ನ ಊರ. ಸೊ ಭಾಳ ಖುಷಿ ಅಂತೈತಿ. ಮುಂದೆ ನಾವು ಕೂತಾಳ ಅಂದ್ರೆ ತಡ್ಕೊ ಒಂದ್ 5 ನಿಮಿಷ ನಾ ಆಮೇಲೆ ಮಾತಾಡ್ತೀನಿ ಅಷ್ಟೇ.
ಓಕೆ ಓಕೆ, ಒಂದ್ 5 ನಿಮಿಷ, ಒಂದ್ 5 ನಿಮಿಷ, 5 ನಿಮಿಷ ಆಮೇಲೆ ಮಾತಾಡ್ತಾರೆ ಲಪಂಗರಾಜ್ ಅವರು. ಈಗ ಬನ್ನಿ ಮತ್ತೆ ಕಾರ್ಯಕ್ರಮ ಒಂದ್ 5 ನಿಮಿಷ ನಮ್ಮ ಲಪಂಗರಾಜ್ ಅವರು ಮತ್ತೆ ಮಾತಾಡ್ತಾರೆ ಅಂತ ಹೇಳೋಣ. ನಮ್ಮ ಲಪಂಗರಾಜ್ ಅವ್ರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ನಮ್ಮ ಲಪಂಗರಾಜ್ ಅವರಿಗೆ. ನಮ್ಮ ಮಯೂರ್ ಸರ್ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ತಂಡದ ಇನ್ನೋರ್ವ ಗಾಯಕರು ನಮ್ಮ ಮಯೂರ್ ಸರ್ ಅವರು, ನಮ್ಮ ತಂಡದ ಇನ್ನೋರ್ವ ಗಾಯಕರು ಮಯೂರ್ ಸರ್ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ.
ಅವ್ರ ತಾಯಿಯವ್ರು ಬಂದು ಕುಂತಾರ ಇಲ್ಲಿ ಮುಂದೆ, ಅವ್ರು ವೇದಿಕೆ ಕರಿಬೇಕ. ಆಮೇಲೆ ಹಾ ಆಮೇಲೆ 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 ಕರ್ನು. Okay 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 okay. ಈಗ ಒಂದು
ಓಕೆ ಸರ್, ಆಮೇಲೆ ಅವರ ತಾಯಿಯವರನ್ನ ಕೂಡ ಕರೆಯೋಣ ಅಂತ ಹೇಳ್ತಾ ಈಗ ಬನ್ನಿ ಒಂದು ಅದ್ಭುತವಾದ ಗೀತೆಗೆ ಧ್ವನಿ ಆಗಲಿಕ್ಕೆ ಬರ್ತಾ ಇದ್ದಾರೆ ತಂಡದ ಗಾಯಕರು ಮಯೂರ್ ಸರ್ ಅವರು. ಅವ್ರ ಜೊತೆ ನಮ್ಮ ಸ್ಟಫಿ ಲೋವಿಸ್ ಅವರು ಒಂದು ಅದ್ಭುತವಾದ ಗೀತೆ.